ದರಿದ್ರ ಬಾಯಲ್ಲಿ ಏನು ಹಾಕ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಫಸ್ಟ್ ನಿಮ್ಮ ಮಕ್ಳಿಗೆ ನಾನು ಹೇಳೋದಿಷ್ಟೇನೆ, ಫುಡ್ಡಿನ ವ್ಯಾಲ್ಯೂ ಕಲಿಸಿ ಅಂತಲೇ ನಾನು ಹೇಳೋದು. ಒಡೆದು ಬಡ್ದನೆ ಬೆಳೆಸಿ. ಏಕೆ ನಮಗೆಲ್ಲ ನಮ್ಮ ಅಪ್ಪ ಅಮ್ಮ ಒಡೆದು ಬಡ್ದು ಬೆಳೆಸಿಲ್ವಾ? ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರೋದು. ಅಂಥದ್ರಲ್ಲಿ ನೀವು ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ನಿಮ್ಮ ಮನೇಲೂ ಮಕ್ಕಳಿದ್ದಾರೆ, ಫಸ್ಟ್ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಮಾತಾಡ್ತೀರಾ ಮಾತಾಡಿ, ಕೆಟ್ಟದಾಗ ಕಮೆಂಟ್ ಹಾಕೋದಿದ್ರೆ ಬರಕ್ಕೆ ಹೋಗ್ಬಿಡಿ ನೀವು ನಮ್ಮ ಚಾನೆಲ್ಗೆ.
Hello family, welcome back to my YouTube channel.
My YouTube channel, ಅವಳದೆ YouTube channel ನೋಡಪ್ಪ.
ಹೌದಪ್ಪ.
ಅಪ್ಪ, ಏನು ಹೇಳಬೇಕಿತ್ತು?
ಹ್ಮ್ ಏನ್ ಹೇಳೋದಪ್ಪ, ಈ ನಿಮ್ಮ ಮಮ್ಮಿ ಅಂತೂ ನನ್ನ ರಾಜನ್ ತರ ನೋಡ್ಕೊಂತಾವಳೆ. ಮೂತಿ ತೋರ್ಸಲ್ಲಿ ನಂಗೊಂದು ಐರನ್ ಮಾಡ್ಕೊಡ್ತೀನಿ ಅಂದ್ರು ಬೇಡ ರೀ ನಾನೇ ಮಾಡ್ತೀನಿ ರೀ ಅಂತ ಹೇಳ್ತಾವಳೆ.
ಹಂಗೆ ಹಿಂಗೆ ನಾನು ಏನಿಲ್ಲ.
ಅವ್ವ
ಈ ಮಮ್ಮಿ ಮಕ್ಕ ನೋಡ್ಕೊಳ್ಳಿ ಇಷ್ಟ.
ಬಿಸಿ
ಮಮ್ಮಿ ಪಾಪ ಬೆಳಗ್ಗೆಯಿಂದ ಸುಸ್ತಾಗಿದ್ದಾರೆ, ವಿಡಿಯೋಸ್ ಮಾಡಿ
ವಿಡಿಯೋಸ್ ಮಾಡಿ ಸುಸ್ತಾಗಿಲ್ಲ, ಅವಳಿಗೆ ಹೋಮ್ವರ್ಕ್ ಬರ್ ಸುಸ್ತಾಗಿದ್ದೀನಿ.
ಹೋಮ್ವರ್ಕ್ ಬರ್ಸೋದ್ಲು ಎರಡು ಗಂಟೆವರೆಗೂ ಬರೀ ಹೋಮ್ವರ್ಕ್ ಬರ್ಸೋಳು. ಶಿಯಾ ಶಿಯಾ ಅಲ್ಲಿ ಚೂಡಿದೆ ಬಾ ನೀನು ಈ ಕಡೆ ಹಿಂದಕ್ಕೆ ಹೋಗು, ಈ ಕಡೆ ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು. ಬೆಳಗ್ಗೆ ಕೂತವಳು ಏನು ರಕ್ಷಿ ಒಂದು ವಿಡಿಯೋ ಮಾಡಿ ಎರಡು
ಒಂದು ವಿಡಿಯೋನ ಯಾವ ವಿಡಿಯೋ ಮಾಡಿದ್ಲಪ್ಪ ಅವಳು ಹೇಳು.
ಅವಳು ಮಾಡಿಲ್ಲ, ನಾವು ಮಾಡಿದ್ದಷ್ಟೇ.
ಹ್ಮ್
ಅದಾದ್ಮೇಲೆ ಟೂ ಓ ಕ್ಲಾಕ್ವರೆಗೂ ಹೋಮ್ವರ್ಕ್ ಬರ್ತಾಳೆ. ಒದೆ ತಿಂದ್ಲು ತಿಂದ್ಲು ಅಷ್ಟೇ. ಎಷ್ಟು ಹೊಡೆದ್ರು ಶ್ರೀಯ ಮಮ್ಮಿ? ಅನ್ಕೌಂಟಬಲ್ಲ, ಸಾಕಾಗಲ್ಲ.
ಫಿಂಗರ್ಸ್ ಸಾಲಲ್ಲ ಅಷ್ಟು ಹೊಡೆದೋಗ್ತೀನಿ ನಾನು.
ಥೂ. ಅಂದರೆ ಏನಾಗುತ್ತೆ ಅಂದರೆ ಏನು ಹೇಳ್ಕೊಟ್ಟಿರ್ತೀವೋ ಅದನ್ನ ಬಿಟ್ಬಿಟ್ಟು ಇನ್ನೆಲ್ಲ ಮಾಡ್ತಾಳೆ ತರಲೆ ಸುಬ್ಬಿ. ಇವಳ ಕಾನೂನೆಲ್ಲ ಕೈಗೆ ತಗೊಂಡ್ಬಿಟ್ಟಿದ್ಲು.
ಪಾಪ ತಾವುಗಳೇನ್ ಕೂತ್ಕೊಂಡ್ ಬಂದ್ಬಿಟ್ಟು ಮುತ್ ಕೊಟ್ಲು ಅವಳು.
ನಾನು ಟ್ರೈ ಮಾಡಿದೆ, ಏನಂದ್ರೆ ಸಮಾಧಾನದಲ್ಲಿ ಬರೆಸ್ತೀನಪ್ಪ ಕೊಡಿಲ್ಲಿ ಅಂತೇಳಿ.
ಹ್ಮ್ ಬರ್ಸಿದ್ರು.
ಎರಡು ಸಲ ಬರ್ಸ್ದೆ, ಮೂರನೇ ಸಲನೂ ಅದನ್ನೇ ತಪ್ಪು ಮಾಡ್ತಾಳೆ. ಮೂರು ಸಲ ಹೇಳ್ಕೊಟ್ಟೆ, ನಾಲ್ಕನೇ ಸಲನೂ ಅದನ್ನೇ ಮಾಡ್ತಾಳೆ ತಪ್ಪು. ಒಂದು ತಲೆಗೆ ಬಿಟ್ಟೆ ಲೈಟಾಗಿ ಅಷ್ಟೇ. ಶ್ರೀ ನೋವು ಆಯ್ತಾ ನಾನು ಹೊಡೆದಿದ್ದು? ಮಮ್ಮಿ ಹೊಡೆದಿದ್ದು?
ಚೂರು ಹೊಡ್ತಿರೋದಷ್ಟೆ.
ಹಾಂ
ಏನ್ ಮತ್ತೆ ಏ ಅಪ್ಪ
ಹಾಂ ಮತ್ತೆ ಐರನ್ ಮಾಡ್ತಿದ್ಯಾ?
ಇಲ್ವಾ ಮತ್ತೆ ಇಷ್ಟ್ ಮಾಡಿ ಕೊಟ್ ಕಳ್ಸಿರ್ತೀನಿ ಅಲ್ಲ.
ಹ್ಞೂ
ಇಲ್ಲಿ ಹಿಂಗೆ ಕೈ ಕಾಲು ಎಲ್ಲ ಸುಟ್ಕೊಂಡು ನಾನು ಪಲ್ಯ ಗಿಲ್ಯ ಮಾಡ್ಕೊಟ್ರೆ ಅದಾದ್ರೆ ಎಮೋಷ್ನಲ್ ಬದ್ನೆಕಾಯಿ.
ಹೋಗ್ಲಿ ಬಿಡು, ಎಮೋಷನಲ್ ಆಗ್ಬೇಡ ನೀನು. ಅಳು ಬರುತ್ತೆ ತಾನೆ ನಿನಗೆ?
ನಾನು ಮೊನ್ನೆ ಕುತ್ಕೊಂಡು ಹತ್ತಿದ್ದೀನಿ, ಅಷ್ಟು ಕಷ್ಟಪಟ್ಟು ಅಡುಗೆ ಮಾಡಿ ಕೊಟ್ಟು ಕಳ್ಸಿದ್ದೀನಿ ಆಯ್ತಾ.
ಏ ಎಲ್ಲ ಬಿಟ್ಟು ಬಂದಿಲ್ಲ.
ಹೆಂಗಿತ್ತು ಹಂಗೆ ತಂದಿದ್ದಾಳೆ, ನಂಗೆ ಅದು ಇಷ್ಟ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಬರೀ ದೋಸೆ ತಿನ್ಕೊಂಡ್ ಬಂದಿದ್ದಾಳೆ.
ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಚಂದ ಊಟ ಮಾಡಬೇಕು.
ಹ್ಮ್ ಅನ್ನಕ್ ಫಸ್ಟ್ ರೆಸ್ಪೆಕ್ಟ್ ಕೊಡೋದ್ ಕಲಿ ನೀನು.
ಹಾಂ
ಅನ್ನಕ್ ರೆಸ್ಪೆಕ್ಟ್ ಕೊಡು ಫಸ್ಟು. ಎಷ್ಟು ಜನ ಅನ್ನ ಕಷ್ಟಪಟ್ಟಿರ್ತಾರೆ ಗೊತ್ತಾ, ಆ ಅನ್ನ ಸಿಗ್ದಲೆ.
ಥೂ, ಅದನ್ನೇ ಎಷ್ಟೆಲ್ಲ
ಮತ್ ನಂಗೆ ಬಾಕಿ ಇಟ್ಬಿಟ್ಟು ತಂದ್ಬಿಟ್ಟು ಇಲ್ಲಿ ಎಸಿಯೋಂಗ್ ಮಾಡ್ತೀಯಲ್ಲ ಶ್ರೇಯಾ. ಏ ಅಪ್ಪ, ಅಟ್ಲೀಸ್ಟ್ ಇಲ್ಲಿ ನಾಯಿ ಇರ್ಬೇಕಾದ್ರೆ ಅದ್ ಅದಕ್ಕೆ ಹಾಕೊಡೋದಕ್ಕೂ ನನಗೆ ಬೇಜಾರಾಗ್ತಾ ಇರ್ಲಿಲ್ಲ. ಇವಾಗ ನಾಯಿನೂ ಇಲ್ಲ, ಅದನ್ನ ಹಂಗೆ ಎಸಿಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಅವಳು ತರೋಷ್ಟ್ರೊಳಗೆ ಅದು ಫುಲ್ ಎಲ್ಲ ಕೈ ಅರ್ಧಂಬರ್ಧ ಹಾಕಿ ಫುಲ್ ಹಾಳಾಗಿರುತ್ತೆ.
ಹ್ಞೂ ಹ್ಞೂ
ಫಸ್ಟ್ ನಿಮ್ಮ ಮಕ್ಳಿಗೆ ನಾನು ಹೇಳೋದಿಷ್ಟೇನೆ, ಫುಡ್ಡಿನ ವ್ಯಾಲ್ಯೂ ಕಲಿಸಿ ಅಂತಲೇ ನಾನು ಹೇಳೋದು. ಜೀವನದಲ್ಲಿ ಹೆಂಗೋ ಬದುಕೊಂಡ್ಬಿಡ್ತಾರೆ ಅವ್ರು.
ಆಮೇಲೆ ಗುಡ್ ಟಚ್ ಬ್ಯಾಡ್ ಟಚ್ ಹೇಳ್ಕೊಡಿ.
ಏನು ರಕ್ಷಿ?
ಹೌದು, ಅದು main good touch bad.
Main good touch bad touch ಅಂತೂ ನಿಜವಾಗ್ಲೂ ಕಂಪಲ್ಸರಿ ಹೇಳ್ಕೊಡಿ. ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅದನ್ನು ಫಸ್ಟ್ ಹೇಳ್ಕೊಡಿ. ಏನು ಶ್ರೇಯಾ, ಕಲ್ತ್ಕೊಂತೀಯ ತಾನೇ ಎಲ್ಲದನ್ನು?
ಅದೇ ಒಂದು
ಜಾಸ್ತಿ ಮುದ್ದು ಮಾಡ್ಬಿಟ್ಟು ಕಳ್ಸೋದ್ರ ಕಳ್ಸೋ ಸ್ಕೂಲಿಗೆ ಕಳ್ಸೋದ್ರಿಂದ ನಮ್ಮ ಮಕ್ಕಳನ್ನ ನಾವೇ ನಮ್ಮ ಕೈಯಾರೆ ಹಾಳು ಮಾಡ್ದಂಗೆ ಆಗುತ್ತೆ.
ನಾವೇ ಹಾಳು ಮಾಡ್ದಂಗೆ.
ಹೊಡೆದು ಬಡ್ದುನೆ ಬೆಳೆಸಿ. ಯಾಕೆ ನಮ್ಗೆಲ್ಲ ನಮ್ಮ ಅಪ್ಪ ಅಮ್ಮ ಹೊಡೆದು ಬಡ್ದು ಬೆಳೆಸಿಲ್ವಾ?
ನೀವು ತಿಳ್ಕೊಳಷ್ಟು ಈಸಿನೇ ಅಲ್ಲ. ಇವಳಂತೂ ಸರ್ರೆ ಬಾರಿಸ್ತಾಳೆ. ಕೆಟ್ಟ ತಪ್ಪು ಮಾಡಿದ್ಲು ಅಂದ್ರೆ ಬಿದ್ವು ಒದೆ ಅಂತಾನೆ. ಏನು ಶ್ರೇಯಾ?
ನನ್ ನಾನ್ ನನ್ನ
ಶ್ರೇಯಾ, ನಿಮ್ಮ ಅಮ್ಮ ಹೊಡೆದು ಎಷ್ಟು ವರ್ಷ ಆಯಿತು?
ಇವಾಗ ಐದ್ ಐದ್ ನಿಮಿಷ ಆಯ್ತು, ಐದ್ ನಿಮಿಷದ ಐದ್ ಸೆಕೆಂಡ್ ಆಯ್ತು ಅನ್ನೋ ಅಷ್ಟೇ. ಇಲ್ಲ, ನಾನ್ ನನ್ನ ಮಗ್ಳಿಗೆ ಬಾರಿಸ್ಬಿಟ್ಟೆ ಬೆಳ್ಸೋದು. ಎಷ್ಟೋ ಜನ ಹೇಳ್ಕೊಳ್ಳಿ ಹೇಳ್ತಾರೆ ಮುದ್ದಾಗಿ ಬೆಳೆಸಿ ಮುದ್ದಾಗಿ ಬೆಳೆಸಿ, ಯಾಕಷ್ಟು ಜೋರಾಗಿ ಹೊಡೆದ್ಬಿಟ್ಟು ಬೈದ್ಬಿಟ್ಟು ಗದರ್ಬಿಟ್ಟು ಬೆಳೆಸ್ತೀರಾ ಅಂತ.
ಹೌದು.
ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರೋದು ರೀಸನ್ ಇಷ್ಟೇ, ನನ್ನ ಮಗಳು ಒಳ್ಳೇದು ಕಲಿಬೇಕು ನನಗೆ, ಹೌದಲ್ವ? ನನ್ನ ಮಗಳು ಒಳ್ಳೇದು ಕಲಿಬೇಕು, ಅದಕ್ಕೋಸ್ಕರ ನಾನು ಒಡೆದು ಬೆಳ್ಸೋಕ್ಕೂ ರೆಡಿ. ಯಾಕಂದ್ರೆ ಮಗು ಅದು. ಹೌದು, ಇವಾಗಿಂದನೇ ತಿದ್ದಿ ಬೆಳೆಸೋದ್ರಿಂದನೇ ಮಕ್ಕಳು ದೊಡ್ಡವರಾದ್ಮೇಲೆ ಒಳ್ಳೇದು ಕಲಿಯೋದು. ಇವಾಗಲೇ ಮುದ್ದು ಮಾಡ್ಕೊಂಡು ಹಾಳು ಮಾಡಿದ್ರೆ ದೊಡ್ಡವರಾಗೋಷ್ಟ್ರಲ್ಲಿ ತಲೆ ಮೇಲೆ ಹಾಕಿ ಕೂತ್ಕೋತಾರೆ. ಅವಳು ಇವಾಗ ನನ್ನ ನೋಡಿದ್ರೆ ಹೆದರ್ಕೋತಾಳೆ, ಏನೋ ಒಂದು ತಪ್ಪು ಮಾಡಿದ್ರು ಹೆದರ್ಕೋತಾಳೆ ಅವಳು.
ಹ್ಞೂ
ಆ ಹೆದರಿಕೆ ಬೇಕು ಮಕ್ಳಿಗೆ, ಹೆದರಿಕೆ ಇಡಿ, ಅನ್ನದ ವ್ಯಾಲ್ಯೂ ಕಲಿಸಿ, ದುಡ್ಡಿನ ವ್ಯಾಲ್ಯೂ ಕಲಿಸಿ, ಅಪ್ಪ ಅಮ್ಮನ ವ್ಯಾಲ್ಯೂ, ದೊಡ್ಡವ್ರ ವ್ಯಾಲ್ಯೂ ಕಲಿಸ್ಕೊಡಿ ಅಷ್ಟೇ.
ಹೆಣ್ಮಕ್ಳಿಗೆ ಬೆಲೆ ಕೊಡೋದು ಹೇಗೆ ಅಂತ ಗಂಡು ಮಕ್ಳಿಗೆ.
ಹೌದು, ಈಗಿನ ಜನ್ರೇಷನಲ್ಲಿ ಗಂಡು ಮಕ್ಳಿಗೂ ಅದೆಲ್ಲ ಕಲಿಸ್ಬೇಕು.
ಹೌದು.
ನಾವು ಗಂಡು ಹೆತ್ತಿದೀವಿ ಅಂತ ಅಂದ್ಬಿಟ್ಟು ದೌಲತ್ತಲ್ಲಿ ಇರೋದಲ್ಲ, ಹ್ಮ್ ಗಂಡು ಮಕ್ಳು ಸೇಫು ಅಂತ. ಗಂಡು ಮಕ್ಳು ಹೆತ್ತೋರ್ಗು ಅಷ್ಟೇ ಕಷ್ಟ ಇರುತ್ತೆ. ಹೆಣ್ಮಕ್ಳಿಗೆ ಬೆಲೆ ಕೊಡೋದು, ಹೆಣ್ಮಕ್ಳನ್ನ ನೋಡೋ ರೀತಿ, ಇದೆಲ್ಲದೂ ಕಲಿಸಿ.
ನೀನು ಅಷ್ಟು ಹೊಡೆದಲ್ಲ ಮಧ್ಯಾಹ್ನ, ಸರಿಯಾಗಿ ಬರೀಲಿಲ್ಲ ಬರೀಲಿಲ್ಲ, ತಪ್ಪು ಮೇಲೆ ತಪ್ಪು ಮಾಡಿದ್ಲು ಅಂತ. ಅದಾದ್ಮೇಲೆ ಒಂದು ಇನ್ಸಿಡೆಂಟ್ ಆಯಿತು, ನೀನು ಅದನ್ನ ನೆನೆಸ್ಕೊಂಡು ಎಷ್ಟು ಅತ್ತೆ ನೀನು? ಅದ್ರ ಬಗ್ಗೆ ಏನಾದರೂ ಹೇಳ್ತೀಯಾ?
ಅವಳಿಗೆ ಆ್ಯಕ್ಚುಲಿ ಹ್ಞೂ ಆ್ಯಕ್ಚುಲಿ ಅವಳಿಗೆ ಅಂದರೆ ನಿನ್ನೆ ಒಂದು ಒಂದು ಚಿಕನ್ ತಿಂದಿದ್ಲು.
ಹೌದು,
ಚಿಕನ್ ತಿಂದಿದ್ದ ರೀಸನ್ನಿಂದ ಅವಳಿಗೆ ಹೀಟ್ ಆದಂಗೆ ಆಗ್ಬಿಟ್ಟು
ಚಿಕನ್ನು ಜೋಳ ಒಂದೇ ದಿನ ತಿಂದಿದ್ದವಳು.
ಒಂದೇ ದಿನ ತಿಂದ್ಲು, ಒಟ್ಟಿಗೆ ತಿಂದ್ಲು.
ಹ್ಞೂ
ಅದಕ್ಕೋಸ್ಕರ ಅಂತಾರು
ಉರಿ ಅಂತದ್ಲು, ಅಂದರೆ ಯೂರಿನ್ ಪಾಸ್ ಮಾಡೋ ಜಾಗದಲ್ಲಿ
ಏನಂದ್ರೆ ಅದೊಂಥರ ಸೆಟ್ ಸೆಟ್ ಅನ್ನುತ್ತಲ್ಲ, ಸೇಮ್ ಆ ಥರನೇ ಉರಿ.
ಉರಿ ಉರಿ ಅಂತ ಇದ್ಲು. ನಾನಂತೂ ಹತ್ಕೊಂಡೇ ಕೂತ್ಕೊಂಡ್ಬಿಟ್ಟೆ. ಅಂದರೆ ಒಂಥರ ಭಯ ಆಗೋಯ್ತು ಆ ಸೆಕೆಂಡ್ಗೆ.
ಮನಸ್ಸೇ ಒಂಥರ ಇದಾಗೋಗ್ಬಿಟ್ಟಿತ್ತು ಒಂದು.
ಅಂದರೆ ನನಗೆ ಕಮೆಂಟ್ಸ್, ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಕೆಲವೊಬ್ರು, ಅವ್ರ ದರಿದ್ರ ಬಾಯಲ್ಲಿ ಏನು ಹಾಕ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಮಕ್ಕಳಿಗೆ ಅರ್ಲಿ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ, P C O D problem start ಆಗುತ್ತೆ, ಆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ. ಸೀರಿಯಸ್ಲಿ ಹೇಳ್ತೀನಿ, ನಿಮ್ಮ ಮಕ್ಳಿದಾರಲ್ವಾ, ನನ್ನ ಮಗು ವೆಯ್ಟ್ ಎಷ್ಟಿದೆ ಅನ್ನೋದು ನೀವು ಯಾರೂ ನೋಡಿರಲ್ಲ. ಬ್ಯಾಡ್ ಕಮೆಂಟ್ಸ್ ಹಾಕೋರಿಗೆ ಹೇಳ್ತಾ ಇದ್ದೀನಿ, ಯಾರೊಬ್ರು ನನ್ನ ಮಗು ವೆಯ್ಟ್ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾ ಒಟ್ರಾಸಿ ಹೇಳ್ತಾರೆ ಆ ಮಗುಗೆ ಅರ್ಲಿ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ ಅಂತ. ತಲೆಯಲ್ಲಿ ಅದೆಲ್ಲ ಬಂದ್ಬಿಟ್ಟು ಇವತ್ತು ಹತ್ಕೊಂಡು ಕೂತಿದ್ದೀನಿ ನಾನು. ಅವಳು ಮುಟ್ಟಕ್ ಬಿಡ್ತಿಲ್ಲ, ಏನು ಮಾಡಕ್ ಬಿಡ್ತಾ ಇಲ್ಲ. ಏನ್ ಮಾಡ್ತೀರಾ ನೀವು?
ಒಂಚೂರು ಇದು ಪೇರೆಂಟ್ಸಿಗೆ ಎಷ್ಟೊಂದು ಪ್ರಭಾವ ಬೀರುತ್ತೆ ಅಂತಂದ್ರೆ, ನೀವು ಹಾಕೋ ಒಂದೊಂದು ಕಮೆಂಟ್ಸ್ ನಾವು ನೋಡಲ್ಲ ಅಂತ ನೀವು ತಿಳ್ಕೊಬೇಡಿ. ಯಾವುದೇ ಕಮೆಂಟ್ಸ್ನ ನಾವು ನೋಡಲ್ಲ ಅಂತ ನೀವು ತಿಳ್ಕೊಬೇಡಿ.
ಎವ್ರಿ ಸಿಂಗಲ್ ಕಮೆಂಟ್ನು ನೋಡ್ತೀವಿ.
ಎಲ್ಲ ಕಮೆಂಟ್ಸನ್ನು ನೋಡ್ತೀನಿ ನಾನು.
ಪ್ರತಿಯೊಂದು ಕಮೆಂಟ್ಸ್ನು, ಅದರಲ್ಲೂ ಸ್ಪೆಷಲ್ ಸ್ಪೆಷಲ್ ಕಮೆಂಟ್ಸ್ಗಳನ್ನೆಲ್ಲ ನಾವಿಬ್ಬರು ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡಿರೋದಂಥದ್ದು ಇದೆ. ನಾವು ಅವ್ರ ಬಗ್ಗೆ ನೆನೆಸ್ಕೊಂಡು ಒಳ್ಳೇದು ಬಯಸ್ತೀವಿ ನಿಜವಾಗ್ಲೂ ಒಳ್ಳೊಳ್ಳೆ ಕಮೆಂಟ್ಸ್ಗಳಿಗೆ.
ನಿಜವಾಗ್ಲೂ ಹೇಳ್ತೀನಿ, ನಾನು ಓದಿದ್ದೀನಿ, ನಾನು ಡಿಪ್ಲೊಮಾ ಮಾಡಿದ್ದೀನಿ, ಅವರು ಡಿಗ್ರಿ ಮಾಡ್ಕೊಂಡಿದ್ದಾರೆ. ಅನ್ಎಜುಕೇಟೆಡ್ ಪೇರೆಂಟ್ಸ್ ಅಂತೂ ಅಲ್ಲ, ಮಗುನ ಒಟ್ರಾಸಿ ತಿನ್ನಿಸ್ಬಿಟ್ಟು ಬೆಳೆಸೋಂಥ ಪೇರೆಂಟ್ಸ್ ಅಲ್ಲ. ನೀವು ನನ್ನ ಮಗುದು ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದ್ರಲ್ಲೇ ನೀವು ನೋಡಿರ್ಬೋದು, ಅವಳಿಗೆ ಮಸ್ಟ್ ಫ್ರೂಟ್ಸು, ಚಪಾತಿ, ದೋಸೆ, ಪಲಾವ್ ಇದೆಲ್ಲ ಮನೇಲೇ ಮಾಡಿ ಕೊಟ್ಟು ಕಳಿಸ್ತೀನಿ ನಾನು. ಸೋಡಾ ಇಡ್ಲಿ ಮಾಡಲ್ಲ ನಾನು, ಯಾಕಂದರೆ ಸೋಡಾ ಹಾಕಿದ್ರೆ ಮಾತ್ರ ಉಬ್ಬೋದು, ಅದು ಈ ಮಳೆಗಾಲದಲ್ಲಿ ಸೋಡಾ ಹಾಕಿದ್ರೆ ಮಾತ್ರ ಉಬ್ಬೋದು ಅಂತ ನಾನು ಇಡ್ಲಿ ಕೂಡ ಮಾಡ್ಕೊಡಲ್ಲ. ಅಂಥದ್ರಲ್ಲಿ ನೀವು ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ನಿಮ್ಮ ಮನೇಲೂ ಮಕ್ಕಳಿದ್ದಾರೆ, ಫಸ್ಟ್ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ನೀವು. ನನ್ನ ಮಗುನ ನಾನು ಒಳ್ಳೆ ಗುಂಡಮ್ಮನ ಥರ ಬೆಳೆಸೋದಕ್ಕೆ ನಾನು ದದ್ದಿ ಅಲ್ಲ, ನಾನು ನನಗೂ ಬುದ್ಧಿ ಇದೆ. ನಾನು ಹೆಂಗಿದ್ದೀನಿ ನನ್ನ ಮಗಳನ್ನ ನೋಡ್ಕೊಳ್ಳೋಕೆ ನಮಗೂ ಗೊತ್ತಿದೆ. ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕೋರ್ಗೆ ಹೇಳ್ತಾ ಇದೀನಿ, ಯೂಟ್ಯೂಬ್ ಡಾಕ್ಟರ್ಗಳಾಗ್ಬೇಡಿ, ಇನ್ಸ್ಟಾಗ್ರಾಮ್ ಡಾಕ್ಟರ್ಗಳಾಗಬೇಡಿ. ಡಾಕ್ಟರ್ ಸಜೆಷನ್ ನಾವು ಪರ್ ಮಂತ್ ತಗೊಂಡೇ ತಗೊಳ್ತೀವಿ. ಮಂತ್ಲಿ ಒನ್ಸ್ ಹೋಗ್ಬಿಟ್ಟು ಅವಳು ವೆಯ್ಟ್ ಚೆಕ್ ಮಾಡಿಸ್ತೀವಿ. ಡಾಕ್ಟರ್ ಸಜೆಷನ್ ಹೇಳ್ತಾರೆ ನಮಗೆ, ಅವಳು ವೆಯ್ಟ್ ಅವಳ ಏಜ್ಗೂ ಅವಳು ವೆಯ್ಟ್ ಜಾಸ್ತಿ ಆಗಿದ್ರೆ ಡಾಕ್ಟರ್ ಹೇಳ್ತಾರೆ ನಮಗೆ ವೆಯ್ಟ್ ಕಮ್ಮಿ ಮಾಡಿಸಿ ಅಂತ.
ಹ್ಞೂ
ದಯವಿಟ್ಟು ನೀವು ಯಾರು ನಮ್ಮ ಮಗುದ ವಿಷಯದಲ್ಲಿ ಇಂಟರ್ಫಿಯರ್ ಆಗ್ಬೇಡಿ. ಒಳ್ಳೇದಾಗಿ ಮಾತಾಡ್ತೀರಾ ಮಾತಾಡಿ, ಕೆಟ್ಟದಾಗ ಕಮೆಂಟ್ ಹಾಕೋದಿದ್ರೆ ಬರಕ್ಕೆ ಹೋಗ್ಬೇಡಿ ನೀವು ನಮ್ಮ ಚಾನೆಲ್ಗೆ.
ಒಳ್ಳೆ ಕಮೆಂಟ್ಸ್ ಹಾಕೋರಿಗೆ ಧನ್ ನಿಜವಾಗ್ಲೂ ಕೋಟಿ ಕೋಟಿ ನಮಸ್ಕಾರಗಳನ್ನ ಪ್ರೀತಿ ಮಾಡ್ತೀವಿ.
ಪ್ರೀತಿ ಮಾಡೋರಿದ್ದಾರೆ, ಹೆಂಗ್ ಪ್ರೀತಿ ಮಾಡೋರಿದ್ದಾರೆ ಅಂದ್ರೆ
ಅದನ್ನೆಲ್ಲದನ್ನೂ ನಾವು ರಾತ್ರಿ ಕುತ್ಕೊಂಡು ಅವ್ರ ಬಗ್ಗೆ, ಅವ್ರ ಪ್ರೊಫೈಲ್ನ ನೋಡಿ, ಅವ್ರ ಹೆಸ್ರು ಹೇಳ್ಕೊಂಡು ಮಾತಾಡಿರೋದಿದೆ.
ಮಾತಾಡಿರೋದಿದೆ.
ಅದನ್ನ ಬಿಟ್ಟು ಶ್ರೀನ್ಗೆ ಅವಳ ಬರ್ಡೇ ಟೈಮ್ನಲ್ಲಿ ಎಷ್ಟು ಗಿಫ್ಟ್ಸ್ ಕಳಿಸಿದಾರೆ ಗೊತ್ತಾ? ಅವಳ ಮೇಲೆ ಜೀವ ಇಟ್ಟಿದ್ದಾರೆ.
ನಾನು ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ನಾನದು.
ಅದ್ರ ಬಗ್ಗೆನೂ ಒಂದು ವಿಡಿಯೋ ಬರುತ್ತೆ ಸದ್ಯದಲ್ಲೇ. ಅವ್ರ ಬಗ್ಗೆ ಜೀವ ಇಟ್ಟಿದ್ದಾರೆ ಶ್ರೀನ್ ಮೇಲೆ.
ಹ್ಮ್
ಅದಂತೂ ನಿಜವಾಗ್ಲೂ. ಅವ್ರಿಗೇನು ಹೇಳ್ತೇನೆ ನೀನು? ಗಿಫ್ಟ್ಸ್ ಕಳಿಸಿದಾರಲ್ಲ ಅವರಿಗೆಲ್ಲ, Thank you.
Thank you.
ಆ ಎಳೆ ಮಗುಗೆ ಹೋಗ್ಬಿಟ್ಟು ಅದಕ್ಕಿನ್ನೂ ಐದು ವರ್ಷ ಅರ್ಲಿ ಪೀರಿಯಡ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ. ಅಲ್ಲ, ನಮ್ಮ ಅಪ್ಪ ಅಮ್ಮ ಹೆಂಗೆ ನೋಡ್ಕೊಂಡಿರ್ತಾರೆ, ನಾವು ಅದಕ್ಕೂ ಎರಡು ಪಟ್ಟು ಜಾಸ್ತಿ ಆಗಿ ತಾನೇ ನೋಡ್ಕೊಳ್ಳೋದು ಇವಾಗ ಈಗಿನ ಜನ್ರೇಷನ್ ಅವರಾದ್ರೆ.
ಹೌದು, ಈಗಿನ ಜನ್ರೇಷನ್ಲಿ ಅದಕ್ಕಿಂತನೂ ಕೇರ್ ಮಾಡ್ತೀವಿ.
ಏನ್ ಮಾತು ಅಂತ ಆಡ್ತಿರೋ ಏನ್ ಥೂ.
ಓಕೆ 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 ಬಿಡಿ, ಇವಾಗ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಿಡು, ಗುಡ್ ಕಮೆಂಟ್ಸ್ ಬಗ್ಗೆ ಮಾತಾಡು.
ನನ್ನ ಮಗಳು ಬರ್ಡೇಗೆ ವಿಶ್ ಮಾಡಿದಂಥ ಪ್ರತಿಯೊಬ್ಬರಿಗೂ, ನಾನು ಯಾರ್ಯಾರಿಗೆ Reply ಮಾಡಿಲ್ಲ ಎಲ್ರಿಗೂ ನನ್ನ ಕ್ಷಮೆ ಇರಲಿ.
Thank you.
ಮಗುನ ರೆಡಿ ಮಾಡು, ಇದರಲ್ಲೇ ಬ್ಯುಸಿಯಾಗಿರೋದ್ರಿಂದ ಕಮೆಂಟ್ಸಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಶ್ರೀಯಂಗೂ ಸ್ವಲ್ಪ ಕೋಲ್ಡ್, ಅವ್ಳು ಕೋಲ್ಡ್ ಬಿಡ್ತಾನೆ ಇಲ್ಲ, ಅದು ಏನು ಅಂತ ಗೊತ್ತಿಲ್ಲ, ಮೇ ಬಿ ವೆದರ್ ಚೇಂಜಿಂದನೇನೋ. ಬಟ್ ಅಪಾರ್ಟ್ ಫ್ರಮ್ that, ಯಾರ್ಯಾರು ಬರ್ಡೇಗೆ ವಿಶ್ ಮಾಡಿದ್ದೀರಾ, ಯಾರ್ಯಾರು ನನ್ನ ಮಗ್ಳಿಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ಸಾರಿ, ಈ ನಿಮ್ಮ ಪ್ರೀತಿಗಂತೂ ಬೆಲೆ ಕಟ್ಟೋಕ್ಕಾಗಲ್ಲ. ಇನ್ನು ನೀವು ನೀವು ಕಳಿಸಿರೋ ಪ್ರತಿಯೊಂದು ಮೆಸೇಜಸ್ನೂ ನಾನು ನೋಡ್ತೀನಿ, ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ನೀವು ಕೊಟ್ಟಿರೋ ಮೆಸೇಜಸ್ ಮಾತ್ರ ಹೇಗಪ್ಪ ಅಂತಂದರೆ, ಯಾರೋ ಮೆಸೇಜ್ ಹಾಕಿದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶ್ರೀಯನ್ ದೃಷ್ಟಿಯಾಗಿರುತ್ತೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶ್ರೀಯನ್ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಬರ್ತೀನಿ ಅಂತ.
ಹೌದು, ಇನ್ನೊಬ್ರು ನನ್ನ ಮಗಳಿಗೆ ಹೆಸರಿಡ್ತಿದ್ದೀನಿ.
ಆ ನನ್ನ ಮಗ್ಳಿಗೆ ಹೆಸರಿಟ್ಟಿದ್ದೀನಿ ಅಂತ, ಹನ್ನೊಂದು ತಿಂಗಳು ಪಾಪು ಶ್ರೀಯಾ ಅಂತಲೇ ಹೆಸರಿಟ್ಟಿದ್ದೀನಿ, ಶ್ರೀಯಾ ಅಂದರೆ ತುಂಬ ಇಷ್ಟ ಅಂತ. ಸೊ ಈ ಥರ ಎಲ್ಲ ಕಮೆಂಟ್ಸ್ ನೋಡ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿಗಂತೂ ನಾವು ಸದಾ ಚಿರಋಣಿ. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗಿಂದನೇ ನನ್ನ ಮಗಳು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ. ನಿಮ್ಮ ಆಶೀರ್ವಾದಗಳಿಲ್ಲ ಅಂದರೆ ನಾವೇನೇನೂ ಇಲ್ಲ. So thank you so much family. Appu iron box ಕೈ ಇಡ್ಬೇಡ, ಊಸ್ಟಾಗುತ್ತೆ ಬ್ರೆಡ್ ಟೋಸ್ಟ್.
ಓಕೆ,
ಹೀಗೆ ನಮ್ಮ ಫ್ಯಾಮಿಲಿನ ನೀವೇ ನೀವೇ ನೋಡ್ಕೊಳ್ಳಿ, ನಾನು ಯಾಕೆ ರಿಪ್ಲೈ ಮಾಡಲಿ ಅಲ್ವಾ ಬ್ಯಾಡ್ ಕಮೆಂಟ್ಸ್ಗೆ?
ಅಷ್ಟೆ.
ನೀವೇ ಎಲ್ಲರೂ ನೋಡ್ಕೊಳ್ಳಿ, ಬ್ಯಾಡ್ ಕಮೆಂಟ್ಸ್ ನೋಡಿರ್ತೀರಲ್ವ ನೀವೇನೆ, ನೀವೇ ಎಲ್ಲರೂ ರಿಪ್ಲೈ ಮಾಡಿ ಅಷ್ಟೇ.
ನೀವೇ ಅವ್ರಿಗೆ ರಿಪ್ಲೈ ಮಾಡಿ ಅಷ್ಟೇ, ನಾವು ರಿಪ್ಲೈ ಮಾಡೋಕ್ಕ.
ನಾನಂತೂ ಇನ್ನು ಬ್ಯಾಡ್ ಕಮೆಂಟ್ಸಿಗೆ ರಿಪ್ಲೈನೇ ಮಾಡೋಕೆ ಹೋಗಲ್ಲ, ಹಾಗೆ ಇಡ್ತೀನಿ ಪೇಜಲ್ಲಿ, ಎಲ್ಲದಕ್ಕೂ ನೀವೇ ರಿಪ್ಲೈ ಮಾಡಿ. ಆ್ಯಂಡ್ ಶ್ರೀಯಂಗ್ ಪ್ರೀತಿ ತೋರಿಸಿರೋಂಥ ಪ್ರತಿಯೊಬ್ಬರಿಗೂ ತುಂಬ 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 ಹೃದಯದ ಧನ್ಯವಾದಗಳು.
ಹೃದಯದ ಧನ್ಯವಾದಗಳು ಅನ್ಬೇಕು, ಕೈ ಮುಗ್ದಿ ಹೇಳ.
ಬರುವಾದ
ತುಂಬು ಹೃದಯದ.
ತುಂಬ ಹೃದಯದ ಧನ್ಯವಾದಗಳು, ಹೃದಯದ
ತುಂಬ ಹೃದಯದ
ಧನ್ಯವಾದಗಳು.
ಧನ್ಯವಾದಗಳು. Thank you so much.
Okay.
Bye bye.